ಉಕ್ರೇನ್ನ ಮೂಲ ಸೌಕರ್ಯಗಳ ಮರುನಿರ್ಮಾಣಕ್ಕಾಗಿ ಕೆನಡಾ 130 ಮಿಲಿಯನ್ ಡಾಲರ್ ಧನ ಸಹಾಯ ಘೋಷಿಸಿದೆ. ಯುದ್ಧದಿಂದ ನಲುಗಿರುವ ಉಕ್ರೇನ್ನ ಮರುನಿರ್ಮಾಣಕ್ಕಾಗಿ 169 ಮಿಲಿಯನ್ ಕೆನಡಿಯನ್ ಡಾಲರ್ ಧನ ಸಹಾಯ ನೀಡುವುದಾಗಿ ಕೆನಡಾ ಹೇಳಿದೆ ಎಂದು ಮಾಧ್ಯಮಗಳು ವರದಿ ಮಾಡಿದೆ. ಕೆನಡಾದ ಪ್ರಧಾನಿ ಜಸ್ಟಿನ್ ಟ್ರೂಡೋ ಕೀವ್ಗೆ ಭೇಟಿ ನೀಡಿದ ನಂತರ ಅವರ ಕಚೇರಿ ಘೋಷಣೆ ಮಾಡಿದೆ ಎಂದು ಅಲ್ಲಿನ ಲೋಕಲ್ ಮಾಧ್ಯಮ ಸುದ್ದಿ ಸಂಸ್ಥೆ ವರದಿ ಮಾಡಿದೆ. ಕೆನಡಾವು ಉಕ್ರೇನ್ನ ಶಾಂತಿ ಮತ್ತು ಭದ್ರತಾ ಸಹಾಯಕ್ಕಾಗಿ 75 ಮಿಲಿಯನ್ ಮೊತ್ತವನ್ನು ಮೀಸಲಿಟ್ಟಿದೆ. ಇದರಲ್ಲಿ ಗಣಿಗಾರಿಕೆ, ಸೈಬರ್ ಬೆಂಬಲ ಮತ್ತು ಗುಪ್ತಚರ ನೆರವು ಸೇರಿದೆ. ಕೀವ್ನಲ್ಲಿನ ಹೊಲೊಡೊಮರ್ ನರಮೇಧ ರಾಷ್ಟ್ರೀಯ ವಸ್ತು ಸಂಗ್ರಹಾಲಯವನ್ನು ಪೂರ್ಣಗೊಳಿಸಲು ಮತ್ತೊಂದು ಹಂತದ 15 ಮಿಲಿಯನ್ ಮೊತ್ತ ನೀಡಲಾಗುವುದು. ಉಕ್ರೇನ್ಗೆ ಕೆನಡಾ ಧನ ಸಹಾಯದ ವಿವರಣೆ ಹೀಗಿದೆ. ಮಾನವೀಯ ಸಹಾಯಕ್ಕಾಗಿ 17 ಮಿಲಿಯನ್, ಅಭಿವೃದ್ಧಿ ಸಹಾಯಕ್ಕಾಗಿ 30 ಮಿಲಿಯನ್, ರಾಸಾಯನಿಕ ಶಸ್ತ್ರಾಸ್ತ್ರಗಳ ಕಡಿತ ಮತ್ತು ಮಾಹಿತಿ ಯುದ್ಧವನ್ನು ಎದುರಿಸುವುದಕ್ಕೆ ಸುಮಾರು 14 ಮಿಲಿಯನ್ ಹಾಗೂ ವಿವಿಧ ಸ್ಥಿರೀಕರಣ ಪ್ರಯತ್ನಗಳಿಗೆ 15 ಮಿಲಿಯನ್. ಸುದ್ದಿ ಸಂಸ್ಥೆ ಪ್ರಕಾರ ಫೆಬ್ರವರಿ 24ರಂದು ಕೀವ್ಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಟ್ರೂಡೋ ಉಕ್ರೇನ್ನೊಂದಿಗೆ ಭದ್ರತಾ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಈ ವರ್ಷ 3 ಬಿಲಿಯನ್ ಡಾಲರ್ಗಿಂತ ಹೆಚ್ಚಿನ ಭದ್ರತೆ ಮತ್ತು ಆರ್ಥಿಕ ಸಹಾಯ ನೀಡುವುದಾಗಿ ಟ್ರೂಡೋ ಉಕ್ರೇನ್ಗೆ ಭರವಸೆ ನೀಡಿದ್ದಾರೆ. ಮತ್ತೊಂದು ದೊಡ್ಡ ಬೆಂಬಲ ಉಕ್ರೇನ್ಗೆ ಜಿ೭ ರಾಷ್ಟ್ರಗಳ ಬೆಂಬಲ. ಯುದ್ಧ ಪೀಡಿತ ಉಕ್ರೇನ್ ಪರವಾಗಿ ನಿಲ್ಲುವುದಾಗಿ 7 ಪ್ರಮುಖ ಪ್ರಜಾಪ್ರಭುತ್ವ ದೇಶಗಳ ಗುಂಪಿನ ಮುಖ್ಯಸ್ಥರು ಪ್ರತಿಜ್ಞೆ ಮಾಡಿದರು. ಹಾಗೂ ಉಕ್ರೇನ್ ಮೇಲೆ ರಷ್ಯಾದ ಆಕ್ರಮಣದ ಎರಡನೇ ವಾರ್ಷಿಕೋತ್ಸವದಂದು ಉಕ್ರೇನ್ಗೆ ಬೆಂಬಲ ಸೂಚಿಸಲು ಜಿ೭ ರಾಷ್ಟ್ರಗಳ ಮುಖ್ಯಸ್ಥರು ಕೀವ್ಗೆ ಭೇಟಿ ನೀಡಲಿದ್ದಾರೆ. ಎರಡನೇ ಮಹಾಯುದ್ಧದ ನಂತರ ಯುರೋಪ್ನಲ್ಲಿ ನಡೆದ ಅತ್ಯಂತ ಭೀಕರ ಸಂಘರ್ಷವಾದ ರಷ್ಯಾ ಮತ್ತು ಉಕ್ರೇನ್ನ ಯುದ್ಧದ ವಾರ್ಷಿಕೋತ್ಸವದ ಅಂಗವಾಗಿ ಜಿ೭ ನಾಯಕರು ಫೆಬ್ರವರಿ 24ರಂದು ಉಕ್ರೇನ್ ಅಧ್ಯಕ್ಷ ವ್ಲಾಡಿಮಿರ್ ಜೆಲೆನ್ಸ್ಕಿ ಅವರೊಂದಿಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾತುಕತೆ ನಡೆಸಿ ಗೆಲ್ಲುವ ಹಾಗೂ ಸಹಾಯ ಮಾಡುವ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.